1 ಕಪ್ಪು ಮೈದಾ ಹಿಟ್ಟು, ರುಚಿಗೆ ಬೇಕಾದಷ್ಟು ಉಪ್ಪು, 1 ಸ್ಪೂನ್ ಆಯಿಲು. ಈಗ ಕಲಸ್ಕೊಂಬಿಡೋಣ. ಈಗ ನೀರು ಹಾಕಿ ಕಲಸ್ಬಿಡೋಣ. ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಬಿಡೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಬರೋವರೆಗೂ ಕಲಸೋಣ. ಹಿಟ್ಟು ರೆಡಿಯಾಗಿದೆ. ಈಗ 10 ನಿಮಿಷ ತಟ್ಟೆ ಮುಚ್ಚಿ ಇಟ್ಬಿಡೋಣ. ಈಗ 10 ನಿಮಿಷ ಆಗಿದೆ. ಈ ಹಿಟ್ಟನ್ನು ಸ್ವಲ್ಪ ಈ ಥರ ನಾದ್ಕೊಂಬಿಡೋಣ. ಈಗ ಈ ಥರ ಮಾಡಿಕೊಂಡು ಉಂಡೆ ಮಾಡ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಬಿಡೋಣ. ಈಗ ಹಿಟ್ಟು ಹಚ್ಚಿ ಚಪಾತಿ ಥರ ಮಾಡೋಣ. ಈಗ ಹಿಟ್ಟಚ್ಚಿ ಚಪಾತಿ ಥರ ಮಾಡ್ಕೊಂಬಿಡೋಣ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೋಣ ಮೇಲೆ. ಈಗ ಮೇಲೆ ಹಿಟ್ಟು ಹಾಕೋಣ. ಅದ್ರ ಮೇಲೆ ಇನ್ನೊಂದು ಹಾಕೋಣ. ಈಗ ಎಲ್ಲವೂ ಪೂರಿ ಥರ ಮಾಡಿ ಇಟ್ಕೊಂಡಿವಲ್ಲ, ಎಲ್ಲವನ್ನೂ ಇದೇ ಥರ ಮಾಡಿಟ್ಕೊಂಡು ಆಮೇಲೆ ಚಪಾತಿ ಥರ ಅಗಲ ಮಾಡ್ಕೋಬೇಕು. ಎಲ್ಲವೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಪಾತಿ ಥರ ಮಾಡ್ಕೊಂಬಿಡೋಣ ಇದನ್ನು ತೆಳ್ಳಗ. ರೆಡಿಯಾಗಿದ್ದಾವೆ. ಸ್ಟವ್ ಮೇಲೆ ಹಂಚಿಟ್ಟಿದ್ದೀನಿ, ಬಿಸಿ ಆಗೋವರೆಗೂ ವೇಟ್ ಮಾಡೋಣ. ಈಗ ಹಂಚು ಬಿಸಿಯಾಗಿದೆ. ಈಗ ಈ ಚಪಾತಿನ ಹಂಚು ಮೇಲೆ ಹಾಕಿ ಸುಡೋಣ. ಸ್ವಲ್ಪ ಬಿಸಿಯಾಗಿದೆ, ಈಗ ಟರ್ನ್ ಮಾಡಿಬಿಡೋಣ. ಇದನ್ನು ಒಂದೊಂದೇ ತಕೊಂಬಿಡೋಣ. ಈಗ ರೆಡಿಯಾಗಿದೆ. ಈಗ ಮತ್ತೆ ಟರ್ನ್ ಮಾಡಿಬಿಡೋಣ. ಸ್ವಲ್ಪ ಜಾಸ್ತಿನೂ ಹೀಟ್ ಆಗಬಾರ್ದು. ಸ್ವಲ್ಪ ಕ್ಯಾಬೇಜ್ ಫ್ರೈ ಮಾಡ್ಕೊಳಕ್ಕೆ 1 ಸ್ಪೂನ್ ಆಯಿಲ್ ಹಾಕೋಣ ಕಡಾಯಿಗೆ. ಕ್ಯಾಬೇಜು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಒಂದು 3 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈಟಾಗಿ ಫ್ರೈ ಮಾಡೋಣ. ಉಪ್ಪು ಹಾಕಿ ಇಳಿಸ್ಕೊಂಬಿಡೋಣ.
ಮಾಡಿ ಇಟ್ಕೊಂಡಿರೋ ಚಪಾತಿನ ಈಗ ಕಟ್ ಮಾಡ್ಕೊಂಬಿಡೋಣ. ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಫ್ರೈ ಮಾಡಿ ಇಟ್ಟಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಟಿರೋ ಆನಿಯನ್ ಹಾಕ್ಬಿಡೋಣ. ಇದಕ್ಕೆ ಒಂದು 2 ಸ್ಪೂನು ಬಾಂಬೆ ರವೆ ಹಾಕ್ತಿದ್ದೀನಿ. ಯಾಕಂದರೆ ಆನಿಯನ್ನು ನೀರು ಬಿಟ್ಕೊತತಿ, ಅದಕ್ಕೆ ಹಾಕ್ತಿದ್ದೀನಿ. 1 ಸ್ಪೂನು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತಿದ್ದೀನಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಕಲಸ್ಬಿಡೋಣ. ಈಗ ರೆಡಿ ಮಾಡಿ ಇಟ್ಕೊಂಡಿನಲ್ಲ ಕ್ಯಾಬೇಜು ಆನಿಯನ್ನು ಪಲ್ಯನ, ಈಗ ಇದನ್ನು ಈ ಕಟ್ ಮಾಡಿ ಇಟ್ಕೊಂಡಿರೋ ಲೇಯರಿಗೆ ತುಂಬಿಬಿಡೋಣ. ಫೋಲ್ಡ್ ಮಾಡ್ಕೋಬೇಕು ಈ ಥರ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈಗ ಇದನ್ನು ಈ ಪಲ್ಯನ ಇದ್ರಾಗ ತುಂಬಿಬಿಡೋಣ. ಈ ಥರ ರೆಡಿಯಾಗಿದೆಲ್ಲ. ಈಗ ಫೋಲ್ಡ್ ಮಾಡಿಬಿಡೋಣ. ಇದು ಎಕ್ಸ್ಟ್ರಾ ಇದೆ ಅಲ್ಲ, ಇದಕ್ಕೆ ಮೈದಾ ಹಿಟ್ಟು ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ ಗಟ್ಟಿಯಾಗಿ. ಇದನ್ನು ಹಚ್ಬಿಡೋಣ, ಯಾಕೆಂದರೆ ಎಣ್ಣೆಗೆ ಬಿಟ್ಟರೆ ಬಿಚ್ಕೋಬಾರ್ದಂತ ಈ ಹಿಟ್ಟನ್ನು ಹಚ್ಚೋದು. ಈ ಥರ ನೋಡಿರಿ, ಈ ಥರ ಸಮೋಸ ಫ್ರೈ ಮಾಡೋಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಈ ರೆಡಿ ಮಾಡಿ ಇಟ್ಕೊಂಡಿರೋ ಸಮೋಸನ ಫ್ರೈ ಮಾಡೋಣ. ಈ ಥರ ಟರ್ನ್ ಮಾಡಿಬಿಡೋಣ. ರೆಡಿಯಾಗಿದ್ದಾವೆ, ತೆಗೆದುಬಿಡೋಣ, ಕೆಂಪಗಾಗಿದ್ದಾವೆ.
ಕ್ಯಾಬೇಜ್ ಆನಿಯನ್ ಸಮೋಸ ರೆಡಿಯಾಗಿದ್ದಾವೆ. ಉಪ್ಪಚ್ಚಿರೋ ಹಸಿಮೆಣಸಿನ್ಕಾಯಿ ಜೊತೆ ತಿಂದರೆ ರುಚಿಯಾಗಿರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.